ಸಮಸ್ತ ಕನ್ನಡ ಜನತೆಗೆಲ್ಲ ಸ್ವಾಗತ, ತಮಗೆಲ್ಲ ಸುಸ್ವಾಗತ. ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದಲ್ಲಿ ನಡೆದಂಥ ವಿಶೇಷ ಹೋಮ ಹವನ ಏಕೆ ನಡೆಯಿತು, ಹೇಗೆ ನಡೆಯಿತು ಅನ್ನೋದು ಸಂಪೂರ್ಣ ಈ ವಿಡಿಯೋದಲ್ಲಿ ನೀವು ಗಮನವಿಟ್ಟು ನೋಡಿ ಕೇಳಿ. ಏನಿದು ಕಾರ್ಯಕ್ರಮ, ಎಲ್ಲಿ ನಡೀತು ಸಾಂಗವಾಗಿ ಅನ್ನೋದು ಪರಿಪೂರ್ಣ ಮಾಹಿತಿಯೊಂದಿಗೆ ಬಂದಿದ್ದೀನಿ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಭಾರತದ ಪರಂಪರೆಯಲ್ಲಿ ಋಷಿ ಮುನಿಗಳ ಹಾಕಿಕೊಟ್ಟಂತ ಈ ಪರಂಪರೆ, ಸಾಧು ಸಜ್ಜನರ ಹೋಮ ಹವನ ಯಜ್ಞ ಆಗಾದಿಗಳು ನಡ್ಕೋತಾ ಇಂದಿಗೂ ಬಂದಿದೆ ಅಂದರೆ ಆ ಪೂರ್ವ ಸಿದ್ಧತೆಯ ಬಗ್ಗೆ ನಿಮಗೆಲ್ಲ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಹಿಂದಿನ ಕಾಲದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡಲಿಕ್ಕೆ ರಾಕ್ಷಸರು ಅಡೆತಡೆಗಳನ್ನು ಮಾಡುವಂಥ ಸಮಯದಲ್ಲಿ ಹಲವಾರು ರಾಜ ಮಹಾರಾಜರು, ದೇವಾನ ದೇವತೆಗಳು ಋಷಿ ಮುನಿಗಳಿಗೆ ರಕ್ಷಣೆ ಕೊಡುವಂಥ ಕಾಲ ಅಂದಿನ ಕಾಲ. ಅಂಥ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಕೇವಲ ತನ್ನ 8ನೇ ವಯಸ್ಸಿನಲ್ಲಿ ಯಜ್ಞಗಳನ್ನು, ಹೋಮ ಹವನಗಳನ್ನು ಮಾಡುವ ರಕ್ಷಣಾ ಪಣ ತೊಟ್ಟವರು. 8ನೇ ವರ್ಷಕ್ಕೆ ಮಾಡಬಹುದಾ ಅನ್ನೋದು ತೋರಿಸಿಕೊಟ್ಟವರೇ ಶ್ರೀರಾಮಚಂದ್ರ, ಶ್ರೀರಾಮ. ಹೀಗಾಗಿ ಹಲವಾರು ಯಜ್ಞ ಆಗಾದಿಗಳು ಇಂದಿಗೂ ಕೂಡ ಸಾಂಗವಾಗಿ ನಡೀತಾ ಬಂದಿದೆ. ಹನುಮ ಮಾಲಾಧಾರಿ ನಾವೆಲ್ಲ ಈಗ ಹೊಸದಾಗಿ ಪ್ರಚಲಿತಗೊಂಡಿದೆ. ಹೌದು, ನಿಜ. ಮೊದಲೆಲ್ಲ ದತ್ತಮಾಲ, ದತ್ತಪೀಠ, ಹಾಗೆ ಮುಂದೆ ಶಬರಿಯ ಅಯ್ಯಪ್ಪ ಮಾಲಾಧಾರಿಗಳು ಮಾತ್ರ ನಮಗೆ ಕಾಣ್ಲಿಕ್ಕೆ ಸಿಗ್ತಿದ್ದು.
2017ರಲ್ಲಿ ಕೇವಲ 7 ಜನರಿಂದ 2017 ಹಾಗೆ 7 ಜನರಿಂದ ಆರಂಭಗೊಂಡಂಥ ಈ ಹನುಮಮಾಲಾ ಕಾರ್ಯಕ್ರಮ 7 ಜನರಿಂದ ಆರಂಭಗೊಂಡು ಇಲ್ಲಿವರೆಗೆ ಕರ್ನಾಟಕದಾದ್ಯಂತ ಭಾರಿ ಸಂಚಲನ ಮಾಡ್ತಾ ಇದೆ. ನಾವು ಯಾಕೆ ಹಾಕೋಬಾರ್ದು ಈ ಹನುಮಮಾಲಾ ಅನ್ನೋದು ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತ ಹೊರಟಂತ ಈ ಹನುಮಮಾಲಾ ಇವತ್ತಿಗೆ ಲಕ್ಷಾಂತರ ಜನರ ಮಾಲಾಧಾರಿಯಾಗಿ 48 ದಿನದ ನಿಯಮದಲ್ಲಿ ವ್ರತಪಾಲನೆಯಲ್ಲಿ ತೊಡಗಿ ಅಂಜನಾದ್ರಿ ಬೆಟ್ಟಕ್ಕೆ ತೆರಳಿ ಮಾಲಾ ವಿಸರ್ಜನೆ, ರುದ್ರಾಕ್ಷಿಯ ಧಾರಣ, ದೀಕ್ಷಾ ಕಾರ್ಯಕ್ರಮ, ಹಲವಾರು ವಿವಿಧ ಕಾರ್ಯಕ್ರಮಗಳು ನಡೆದು ಬರ್ತಾ ಇವೆ. ಹೀಗಾಗಿ ಪ್ರಥಮ ಬಾರಿ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ Nidoni ಗ್ರಾಮದಲ್ಲಿ ರುದ್ರಾಕ್ಷ ದೀಕ್ಷೆ ಹಾಗೆ ಹನುಮ ಮಾಲಾ ಧಾರಣ ಕಾರ್ಯಕ್ರಮ ನಡೀತು. ಬೆಳಗ್ಗೆಯಿಂದ ಹೋಮಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳನ್ನು ಒಟ್ಟುಗೂಡಿಸಿ ಮಡಿಯಿಂದ ಹನುಮ ಮಾಲಾಧಾರಿಗಳು ವಿಶೇಷ ಪೂಜೆಗೆ ಅಣಿಯಾಗುವಂಥ ಸಮಯದಲ್ಲಿ ಗ್ರಾಮಸ್ಥರನ್ನ ಕೂಡಿಕೊಂಡು ಮಾಡಂತ ಈ ಹನುಮ ಮಾಲಾಧಾರಿ ಹೋಮ ಆರಂಭಗೊಳ್ಳುವಂಥ ಸಮಯ. ದೀಪ ಪ್ರಜ್ವಲನೆಯೊಂದಿಗೆ ಹೋಮದ ಮಂತ್ರಘೋಷದೊಂದಿಗೆ ಹೋಮ ಆರಂಭಗೊಳ್ತಾ ಇದೆ. ಹೋಮಗಳಲ್ಲಿ ಹಲವಾರು ಯಜ್ಞಗಳನ್ನು ಮಾಡಿದರು. ಇಂದಿಗೂ ಕೂಡ ಹಲವರು ಹಲವಾರು ರೀತಿಯಲ್ಲಿ ಹೋಮಗಳನ್ನು, ಯಜ್ಞ ಯಾಗಾದಿಗಳನ್ನು ಮಾಡ್ಕೋತಾ ಬಂದಿದ್ದಾರೆ.
ರಣಚಂಡಿಯಾಗ, ಚಂಡಿಯಾಗ, ಪ್ರತ್ಯಂಗಿ ಹೋಮ, ಹಲವಾರು ಮೃತ್ಯುಂಜಯ ಯಾಗ, ಹಲವಾರು ಯಾಗಗಳಲ್ಲಿ ಹೋಮಗಳನ್ನು ಮಾಡ್ತಾರೆ. ಅತಿ ದೊಡ್ಡ ಹೋಮ ಅಂದರೆ ಅತಿ ದೊಡ್ಡ ಸುದೀರ್ಘವಾದ ಮಂತ್ರಘೋಷಗಳೊಂದಿಗೆ ಮಾಡುವಂಥ ಯಾಗ ಹೋಮಗಳು. ಹವನ ಅಂದರೆ ಸಣ್ಣ ಕಾರ್ಯಕ್ರಮಗಳು, ಮನೆಯಲ್ಲಿ ಮಾಡುವಂಥ ಸಣ್ಣ ಹವನಗಳು. ಅವು ಮನೆಯಲ್ಲಿ ದೀಕ್ಷೆಗಳನ್ನು ಕೊಡುವಾಗ, ಮನೆಯ ಶುದ್ಧೀಕರಣ ಮಾಡುವಾಗ, ಋತುಮತಿ ಆದ ನಂತರ ಅವರ ಶುದ್ಧೀಕರಣ ಮಾಡುವಂಥ ಒಂದು ವಿಧಿವಿಧಾನ ಹವನಗಳನ್ನು ಕರಿತೀವಿ. ಹೋಮಗಳು ದೊಡ್ಡ ಪ್ರಮಾಣದ ಸುದೀರ್ಘವಾದ ಮಂತ್ರಘೋಷಗಳೊಂದಿಗೆ ನಡೆಯುವಂಥ ಹೋಮ. ಯಾಗಾದಿಗಳು ಒಂದು ಯಾವುದಾದ್ರು ಒಂದು ನಿರ್ದಿಷ್ಟ ಯೋಜನೆ ಯಶಸ್ವಿಗೊಳ್ಳಲಿಕ್ಕೆ ಯಾಗಾದಿಗಳನ್ನು ಮಾಡ್ತಾಯಿದ್ರು. ರಾಮನು ಕೂಡ ಲವ ಮಾಡಿದಂಥ ಅಶ್ವಮೇಧ ಯಾಗ ನೀವು ಕೇಳಿದಿರಿ. ಹಾಗೆ ಕೂಡ ಇವು ಕೂಡ ಒಂದಿದು. ಸುತ್ತಮುತ್ತ ಗ್ರಾಮದಿಂದ ಬಂದಂಥ ಹನುಮ ಮಾಲಾಧಾರಿಗಳಿಗೆ ಅನ್ನ ಪ್ರಸಾದ ವ್ಯವಸ್ಥೆ ಕೂಡ ವಿರಕ್ತ ಮಠದಲ್ಲಿ ಆಯೋಜನೆ ಮಾಡಿದರು. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಒಂದು ಸಹಯೋಗದಲ್ಲಿ ಈ ಕಾರ್ಯವನ್ನ ಅದಕ್ಕೆ ಜೋಡಿಸಿಕೊಂಡು ಸಾಗ್ತಾ ಇದ್ದಾರೆ. ಹೋದ ವರ್ಷ ಇದೇ ಸಮಯದಲ್ಲಿ ಅಗಸ್ತ್ಯ ಮುನಿಗಳು ತಪಸ್ಸು ಮಾಡಿದಂಥ ಪುಣ್ಯಕ್ಷೇತ್ರ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನ ಹಲಗಣೇಶ್ವರ ಅನ್ನುವ ಕ್ಷೇತ್ರದಲ್ಲಿ ನಾನು ಈ ಕಾರ್ಯಕ್ರಮವನ್ನು ಮಾಡಿದ್ದೆ. ಆ ವಿಡಿಯೋ ಕೂಡ ನೀವು ನೋಡ್ಬೋದು. ನಮ್ಮೂರಿನ ಶಿವ ಗೊಂಬೆ ಕುಣಿತ ಬಳಗದಿಂದ ಹಲವಾರು ಸನ್ನಿವೇಶಗಳನ್ನು ಚಿಕ್ಕ ಬಾಲಕ ತಮಟೆ ವಾದ್ಯಕ್ಕೆ ಮನಸೋತವರಿಲ್ಲ.
ಈ ಉತ್ಸವದಲ್ಲಿ ಕಂಕಣವಾಡಿ ಗ್ರಾಮದ ಆಂಜನೇಯನ ವೇಷವನ್ನ ತೊಟ್ಟು ಬರ್ತಾ ಇದ್ದಾರೆ. ಮಾರುತಿ ವೇಷಗಳನ್ನ ಮೂರು ಜನರನ್ನ ವಿಶೇಷವಾಗಿ ಕರೆಸಿ ರಾಜ ಬೀದಿಗಳಲ್ಲೆಲ್ಲ ಪಲ್ಲಕ್ಕಿ ಉತ್ಸವ ಮೂಲಕ ಅದ್ಧೂರಿಯಾಗಿ ಸಾಗಿ ಬಂದಂತ Nidoni ಗ್ರಾಮದ ಹನುಮ ಮಾಲಾಧಾರಿ ಕಾರ್ಯಕ್ರಮಗಳೆಲ್ಲ ನೀವು ನೋಡ್ತಾ ಇದ್ದೀರಿ. ಇದು ಕೂಡ ನಮ್ಮೂರಿನ ವಾಲಗ ವಾದ್ಯ ತಂಡ ಅಂತ ಕರಿತೀವಿ. ಶಿವನ ವಾದ್ಯ ಡಮರುಗದಿಂದ ಬಂದಂತ ರೂಪ ತಾಳಿದಂತ ವಡ್ಡಿ ವಾಲಗ, ಡೊಳ್ಳು ಕುಣಿತ ಅಂತ ಕರಿತೀವಿ. ಅಂತ ಸಾಹಸ ಕಲಾವಿದರು ಕೂಡ Nidoni ಗ್ರಾಮದಲ್ಲಿದ್ದಾರೆ. ಡೊಳ್ಳು ಕುಣಿತದ ಮೇಳವಿದೆ, ಕರಡಿ ಮಜಲಿನ ಝೇಂಕಾರವಿದೆ, ವೀರಭದ್ರ ವೀರಗಾಸೆ ಇದೆ, ರಿದಮ್ ಪ್ಯಾಡ್ ಬಾರಿಸುವ ಕಲಾವಿದರಿದ್ದಾರೆ, ಶಿವ ಆರ್ಕೆಸ್ಟ್ರಾ ಬಳಗಿದೆ, ಶಿವ ಸಂಗೀತ ಬಳಗಿದೆ, ಶಿವ ಲೈಟಿಂಗ್ ಇದೆ, ಶಿವ ಭಜನಾ ತಂಡಗಳಿವೆ. ಪುಟ್ಟ ಗ್ರಾಮವಾದರೂ ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ಹಲವಾರು ಹೆಸರುಗಳನ್ನು ಮಾಡಿದೆ. 2 ರಾಜ್ಯೋತ್ಸವ ಪ್ರಶಸ್ತಿಗಳನ್ನು Nidoni ಗ್ರಾಮಕ್ಕೆ ತಂದುಕೊಟ್ಟಿದೆ. ಹಲವಾರು ಡೊಳ್ಳಿನ ಗಾಯಕರಿದ್ದಾರೆ, ಕಲಾವಿದರಿದ್ದಾರೆ, ಕಸರತ್ತು ಮಾಡೋರಿದ್ದಾರೆ, ಬಯಲಾಟದ ಕಲಾವಿದರಿದ್ದಾರೆ. Nidoni ಗ್ರಾಮದಲ್ಲಿ ಹಲವಾರು ವಿಶಿಷ್ಟ ವಿಶೇಷ ಸಂಪ್ರದಾಯ ಆಚಾರ ವಿಚಾರಗಳು ದಾಸೋಹದ ನೆಲೆಯಾದಂಥ Nidoni ಗ್ರಾಮ, ನೀಡುವ ಗ್ರಾಮ Nidoni.
ದ್ರಾಕ್ಷಿ ಬೆಳೆದು ನಾಡಿನಾದ್ಯಂತ ರಫ್ತು ಮಾಡುವಂಥ Nidoni ಗ್ರಾಮಕ್ಕೆ ನೀವೆಲ್ಲ ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ. ಎಲ್ಲಿದೆ Nidoni ಅಂದರೆ ಕೇವಲ ಬಿಜಾಪುರ ಪಟ್ಟಣದಿಂದ ನೀವು ದಕ್ಷಿಣಕ್ಕೆ ಪಯಣ ಬೆಳೆಸಿದರೆ ಕೇವಲ 29 ಕಿಲೋಮೀಟರ್ ಅಂತರದಲ್ಲಿ ಇರುವುದೇ Nidoni ಗ್ರಾಮ. ಬನ್ನಿ, ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗುತ್ತೀನಿ. ಹಾಗೆ ಕಾಯ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.